ಎಲ್ಲೋದ್ರಲ್ಲೂ ಧರ್ಮ ತರೋದಕ್ಕೆ ಹೋದ್ರೆ ಕಾನೂನಿದೆ ಈ ದೇಶದಲ್ಲಿ. ನಾವೆಲ್ಲ ಹಿಂದೂಗಳಲ್ವಾ? ನಿಮಗೇನಾದ್ರೂ ಆ ಭಾವನೆ ಇದೆಯಾ ನಾವು ಹಿಂದೂಗಳಲ್ಲ ಅಂತ?
ಹೆಸರಿಗೆ ತಕ್ಕಂತೆ ಇಲ್ಲ ಅಂತ ಪ್ರಶ್ನೆ ಅಷ್ಟೇ.
ಆತ್ಮಸಾಕ್ಷಿಯಿಂದ ಕೆಲಸ ಮಾಡ್ತಿದ್ದೇನೆ.
ಒಬ್ಬ ಯೂಟ್ಯೂಬರ್ ಮೇಲೆ ಒಂದು ಕೇಸ್ ಹಾಕಿದ್ದೀರಾ, ಆ ಷಡ್ಯಂತ್ರ ಮಾಡಿದವ್ರ ಹೆಸರುಗಳನ್ನ ಏನಾದ್ರೂ ಬಯಲು ಮಾಡಿದ್ರ? ಯಾರ್ಯಾರು ಫೋರ್ಸ್ ಮಾಡಿದ್ರು ಅಂತ ನೀವು ಹೇಳಲೇ ಇಲ್ಲ ಇದುವರೆಗೂ. d k shivakumar ಅವರು ಹೇಳಿದ್ದಾರೆ ಷಡ್ಯಂತ್ರ ಮಾಡಿದ್ದಾರೆ ಅಂತ.
ಮಾಡ್ತಾರೆ ಮಾರ, ನೀವು ಯಾಕೆ ನಿಂತೀರಿ?
ಕೊಡೋದಕ್ಕೂ ಸಾಧ್ಯ ಆಗೋದಿಲ್ಲ. ಆದರೆ ತಮ್ಮ ಸಲಹೆ ಇದೆ. ವಿಶ್ವನಾಥ್ ಹೇಳಿದರು, ಟೆಕ್ನಾಲಜಿ ಯೂಸ್ ಮಾಡಿ, ನೀವು ಬೇಗ ತನಿಖೆಯನ್ನು ಮಾಡೋದಕ್ಕೆ ಟೆಕ್ನಾಲಜಿ ಯೂಸ್ ಮಾಡಿ, ಜನ ಕಾಯೋದು ಬೇಡ. ಖಂಡಿತವಾಗಿ ಜನ ಭಕ್ತಾದಿಗಳು ಕಾಯೋದು ಬೇಡ, ನಾವು ಸರ್ಕಾರ ನಾವು ಕೂಡ ಕಾಯೋದು ಬೇಡ ಅಂತಕ್ಕಂಥ ಮಾತನ್ನು ತಾವು ಹೇಳಿದಿರಿ. BJP ರಾಜಕೀಯ ಮಾಡೋದಿಲ್ಲ ಅಂತ ಹೇಳಿದಿರಿ. ನಾನು ಅದನ್ನು ಸ್ವಾಗತ ಮಾಡ್ತೇನೆ. ಆದರೆ ನೀವು ಅದನ್ನು ಉಳಿಸ್ಕೊಳ್ಬೇಕು. ನನ್ನ ವಿನಂತಿ ಅಷ್ಟೆ. ಯಾಕೆಂದರೆ ಎಲ್ಲದರಲ್ಲೂ ನಾವು ರಾಜಕಾರಣ ಮಾಡೋಕ್ಕೆ ಹೋದರೆ, ಎಲ್ಲೋದ್ರಲ್ಲೂ ಧರ್ಮ ತರೋದಕ್ಕೆ ಹೋದರೆ ಕಾನೂನಿದೆ ಈ ದೇಶದಲ್ಲಿ. There is a law of land that will take care of it. ನಾವು ಕಾನೂನಿಗೆ ನಾವೇನು ಹೇಳೋದು ಬೇಕಾಗಿಲ್ಲ, ಕಾನೂನು ತಗೊಳುತ್ತೆ, ಪಾಠ ತಗೊಳುತ್ತೆ ಅದು. ಅದಕ್ಕಾಗಿ ಯಾವ ರಾಜಕೀಯ ಆಗಲಿ ಅಥವಾ ಒಂದು ಸಲಹೆನೂ ಕೊಟ್ಟಿದ್ದೀರಿ, CM DCM ಎಲ್ಲ ಹೋಗಬೇಕು ಅಂತ ಒಳ್ಳೆ ಸಲಹೆನ ಕೊಟ್ಟಿದ್ದೀರಿ. ಮುಖ್ಯಮಂತ್ರಿಗಳೇನು ಅಲ್ಲಿಗೇನು ಹೋಗಿಲ್ಲ ಅಂತಲ್ಲ, ಅನೇಕ ಸಂದರ್ಭದಲ್ಲಿ ಹೋಗಿದ್ದಾರೆ. ಹೋಗಿ ಅಲ್ಲಿ ಟ್ರೀಟ್ಮೆಂಟ್ ತಗೊಂಡು ದರ್ಶನ ಮಾಡಿಕೊಂಡು ಎಲ್ಲ ಬಂದಿದ್ದಾರೆ. ನಾವೆಲ್ಲರೂ ಹೋಗಿದ್ದೇವೆ. ನಾವೆಲ್ಲ ಹಿಂದೂಗಳಲ್ವಾ? ನಿಮಗೇನಾದರೂ ಆ ಭಾವನೆ ಇದೆಯಾ ನಾವು ಹಿಂದೂಗಳಲ್ಲ ಅಂತ? ಅಲ್ಲಲ್ಲ, ಆ ಥರ ಏನಾರು ಇದೆಯಾ?
ಆಯ್ತು, ಉತ್ತರ ಕೊಡ್ಬೇಡಿ ಇವ್ರೆ.
ಶಿವ ಹೋಮ್ ಮಿನಿಸ್ಟರ್ ಉತ್ತರ ಯಾವತ್ತ ಗೆದ್ರ?
ಅಲ್ಲಲ್ಲ, ಕೂತ್ಕೊಳ್ಳಿ. ಅಲ್ಲಪ್ಪ, ಏ ಕೇಳ್ರಿ ಸುರೇಶ್ ಗೌಡ, ಸುರೇಶ್ ಗೌಡ ಕೂತ್ಕೊಳ್ಳಪ್ಪ,
ನಾವ ನಿಜವಾದ ಹಿಂದೂ.
ಸ್ವಚ್ಛನೆ
ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಸರ, ಮುಖ್ಯಮಂತ್ರಿ ಹೋಗ್ಯಾರತ್ತ, ಮುಖ್ಯಮಂತ್ರಿ ಆಗ್ಯಾರ, ಮಂಜುನಾಥ ಆಶೀರ್ವಾದ ಆಗೈತೆ.
ಅಲ್ಲಲ್ಲ ಅಲ್ಲ ಸ್ವಾಮಿ, ನೀವು ಹೇಳಿದ್ದು ನಾನು ಸ್ವಾಗತ. ನಾವು ಹಿಂದೂಗಳು ಭಾವನೆ ಹೌದಪ್ಪ, ನಾವು ಹಿಂದೂಗಳೇ. ನಾವು ನನ್ನ ಹೆಸರೇನಿಟ್ಟಿದ್ದಾರೆ ಹೇಳಿ? ಅಲ್ಲ
ಹೆಸರಿಗೆ ತಕ್ಕಂತೆ ಇಲ್ಲ ಅಂತ ಪ್ರಶ್ನೆ ಅಷ್ಟೇ.
ನೋಡಿ, ಹೆಸರಿಗೆ ತಕ್ಕಂತೆ ಇಲ್ಲ ಅಂತಂದರೆ ನಾನು ಏನು ಹೇಳಬೇಕು?
ಹೆಸರಿನ ತಕ್ಕಂಗ ಅದಾರೆ.
ಅದು ಬೇಕಾಗಿಲ್ಲಲ್ಲ. ಜೀವನದಲ್ಲಿ ಎರಡು ದಾರಿ ಇದೆ, ಒಂದು ಸಂಘರ್ಷದ ದಾರಿ, ಒಂದು ಸಂಯಮದ ದಾರಿ. ನಾನು ಎರಡನೇ ದಾರಿಸ್ಕೊಂಡಿದ್ದೀನಿ ಅಶೋಕ್, ಸಂಯಮದ ದಾರಿಯನ್ನು ಆರಿಸ್ಕೊಂಡಿದ್ದೀನಿ.
ಅಲ್ಲ ಅಲ್ಲ, ನೀವು ಸಂಯಮ, ಅವರು ಸಂಘರ್ಷ, ಇಬ್ರು ಪಕ್ಕ ಪಕ್ಕದಲ್ಲೇ ಇದ್ದೀರಲ್ಲ, ಆಶ್ಚರ್ಯ.
ಅಲ್ಲ, ನಮ್ಮನ್ನು ನೀವು ಬೇರ್ಪಡ್ಸಕ್ಕೆ ಹೋಗ್ಬೇಡಿ, ಆಗೋದಿಲ್ಲ.
ಅಲ್ಲ, ಅವರು ಪರಮೇಶ್ವರ್ ಅವರೇ, ಅವರು ನಾನು ಒದ್ದು ಅಧಿಕಾರ ತಗೋತೀನಿ ಅಂತಾರೆ, ನೀವು ನಾನು ಮೌನವಾಗಿದ್ದ ಅಧಿಕಾರ ತಗೋತೀನಿ ಅಂತ ಹೊರಟಿದ್ದೀರಿ.
ನಮ್ಮನ್ನ ಯಾಕೆ ಬೇರ್ಪಡ್ಸಕ್ಕೆ ಹೋಗ್ತೀರಾ?
ಈಗ ಯಾರು ಪಾಲಾಗುತ್ತಿದ್ದು ಅಂತ ನನ್ನ ಪ್ರಶ್ನೆ ಈಗ ಅಷ್ಟೇ.
ಆಯ್ತು.
ಕಾಯ್ದು ನೋಡಿ.
ಕಾಯ್ದು ನೋಡಿ. ಇವತ್ತು ಮಾನ್ಯ ಅಧ್ಯಕ್ಷರೇ, ಭಾಳ ಸಲಹೆಗಳನ್ನು ಮಾನ್ಯ ಸದಸ್ಯರುಗಳು ಕೂಡ ಕೊಟ್ಟಿದ್ದಾರೆ. ಕೇರಳದ ಅಸೆಂಬ್ಲಿ ವಿಚಾರ ಮಾಡಿದ್ದೀರಿ, ನಾನು ಅದನ್ನು ಪ್ರಸ್ತಾಪ ಮಾಡೋದಿಲ್ಲ ಇಲ್ಲಿ. ಅವ್ರೇನು ಮಾಡ್ಕೊಂಡಿದ್ದಾರೆ ಅದು ಅವ್ರಿಗೆ ಬಿಟ್ಟಿದ್ದು. ನಮ್ಮ ಸದನದಲ್ಲಿ, ಇಂಥ ಪವಿತ್ರವಾದ ಸದನದಲ್ಲಿ, ಬೇರೆ ಒಂದು ಸದನದಲ್ಲಿ ನಡೆದಂಥ ಚರ್ಚೆಯನ್ನು ನಾನಿಲ್ಲಿ ಎತ್ತೋದಕ್ಕೂ ಕೂಡ ಹೋಗೋದಿಲ್ಲ. ಮಾನ್ಯ ಸುರೇಶ್ ಗೌಡರು ನಮ್ಮ ಜಿಲ್ಲೆಯವರು. ಆತ್ಮಸಾಕ್ಷಿ, ನಿಮಗೆ ಅನುಮಾನ ಬರೋದು ಬೇಡ, ಆತ್ಮಸಾಕ್ಷಿಯಿಂದ ಕೆಲಸ ಮಾಡ್ತಿದ್ದೇನೆ. ಆತ್ಮಸಾಕ್ಷಿಯಿಂದ SIT ಮಾಡಿದ್ದೇವೆ. ಆತ್ಮಸಾಕ್ಷಿಯಿಂದ ಈ ರಾಜ್ಯಕ್ಕೆ, ಈ ನಾಡಿಗೆ ಉತ್ತರವನ್ನು, ಸತ್ಯವನ್ನು ಹೊರತರ್ತೀವಿ. Mark my word, ಇದರಲ್ಲಿ ಯಾವುದೇ ಅನುಮಾನ ಬೇಡ ದಯಮಾಡಿ. ಆದ್ದರಿಂದ ಮಾನ್ಯ ಅಧ್ಯಕ್ಷರೇ, ಈ ಎಲ್ಲ ಪ್ರಶ್ನೆಗಳು ಇದಕ್ಕೆ ಉತ್ತರಗಳು ಸಿಗೋದೇ SIT ಆದಮೇಲೆ, SITಯ ವರದಿ ಆದಮೇಲೆ. ಆದ್ದರಿಂದ ಮಾನ್ಯ ಸದಸ್ಯರಿಗೆಲ್ಲರಿಗೂ ಕೂಡ ನಾನು ಅವರು ಭಾಗವಹಿಸಿ ಸಲಹೆಗಳನ್ನು ಕೊಟ್ಟಿದ್ದಾರೆ, ಸೂಚನೆಗಳನ್ನು ಕೊಟ್ಟಿದ್ದಾರೆ, ಟೀಕೆಯನ್ನು ಮಾಡಿದ್ದಾರೆ. ನಾನು ಅದನ್ನು ಸ್ವಾಗತ ಮಾಡ್ತೇನೆ. ಹಾಗಾಗಿ ಇಷ್ಟು ಮಾತುಗಳನ್ನು ಹೇಳಿ ನಾನು ಮಾತು ಮುಗಿಸ್ತೇನೆ. ತಾವು ಮುಂದೆ ಬಿಲ್ಗಳು ಕೊಡಬೇಕು.
ಓಕೆ, ಒಂದು ಪ್ರಕಟಣೆ.
ಸನ್ಮಾನ್ಯ ಅಧ್ಯಕ್ಷರೇ, ಇಲ್ಲ ಈಗ ತಾವು, ನಾನು ಒಬ್ಬನೇ ಮಾತಾಡ್ತೀನಿ, ಏನಿಲ್ಲ. ಇವತ್ತು ತಾವು ಆತ್ಮಸಾಕ್ಷಿ, ಧರ್ಮ ಇದೆಲ್ಲ ಹೇಳಿದ್ರಿ, ಸುರೇಶ್ ಗೌಡ ಕೇಳ್ದ ಅಂತೇಳಿ. ನಿಮ್ಗೆ ಆತ್ಮಸಾಕ್ಷಿ ಧರ್ಮ ಎಲ್ಲ ಇದ್ದಿದ್ರೆ ಇದು 20 ದಿನ ಆಯ್ತಲ್ಲ ಈ ಧರ್ಮಸ್ಥಳದ ಬಗ್ಗೆ ಅಪಚಾರ ಮಾಡುವಂಥದ್ದು. ಧರ್ಮಸ್ಥಳ ಒಬ್ಬ ಯೂಟ್ಯೂಬರ್ ಮೇಲೆ ಒಂದು ಕೇಸ್ ಹಾಕಿದ್ದೀರಾ? ಒಂದೇ ಒಂದು ಕೇಸ್ ಹಾಕಿಲ್ಲ. ಸನ್ಮಾನ್ಯ d k shivakumar ಅವರು ತೊಡೆ ತಟ್ಟಿ ಹೇಳಿದ್ರು ಇದರಿಂದ ಷಡ್ಯಂತ್ರ ಇದೆ ಅಂತ. ಆ ಷಡ್ಯಂತ್ರ ಮಾಡಿದವ್ರ ಹೆಸರುಗಳನ್ನ ಏನಾದರೂ ಬಯಲು ಮಾಡಿದ್ರ? ಏನು ಬಯಲು ಮಾಡಿಲ್ಲ ನೀವು. ಮತ್ತು ಸರ್ಕಾರ ನಾವೇನೋ ಮಾಡ್ತೀರಿ, ಏನಿಲ್ಲ. ನಾನು ಹೇಳ್ತಾ ಇದ್ದೀನಿ, ಈ ಷಡ್ಯಂತ್ರದ ಹಿಂದೆ ಯಾರ್ಯಾರಿದ್ದಾರೆ ಎಲ್ಲರಿಗೂ ಗೊತ್ತಿದೆ. ಮುಖ್ಯಮಂತ್ರಿಗಳು ಸುತ್ತುವರೆದು ಯಾರ್ಯಾರು ಹೇಳ್ಕೊಡ್ತಾ ಇದ್ದಾರೆ, ಯಾರ್ಯಾರು ಬಂದಿದ್ರು, ಅವ್ರ ಮನೆ ಭೇಟಿ ಮಾಡಿದ್ರು, ಎಲ್ಲರೂ ಪತ್ರಿಕೆಯಲ್ಲೆಲ್ಲ ಬಂದ್ಬಿಟ್ಟಿದೆ. ಇಷ್ಟೆಲ್ಲ ಷಡ್ಯಂತ್ರ ಮಾಡಿದ ಮೇಲೂ ಸರ್ಕಾರ ನಾವು ಕ್ರಮ ತೆಗೆದುಕೊಳ್ತೀನಿ ಅಂದರೆ ಯಾರು ನಂಬಕ್ಕೆ ಸಾಧ್ಯ? SIT ತನಿಖೆ ಮಾಡೋವಾಗೆ ಯಾರ್ಯಾರು ಫೋರ್ಸ್ ಮಾಡಿದ್ರು ಅಂತ ನೀವು ಹೇಳಲೇ ಇಲ್ಲ ಇದುವರೆಗೂ. ನಾವು ಪದೇ ಪದೇ ಕೇಳಿದ್ರಿ, d k shivakumar ಅವರು ಹೇಳಿದ್ದಾರೆ ಷಡ್ಯಂತ್ರ ಮಾಡಿದ್ದಾರೆ ಅಂತ. ಇವು ಯಾಕೆ ಬಾಯ್ ಬಿಡ್ತಾ ಇಲ್ಲ? ಒಬ್ಬರು ಬಾಯ್ ಬಿಡ್ತಾ ಇಲ್ಲ. ಇದರಿಂದ ಸ್ಪಷ್ಟ ಆಗ್ತತೆ ಈ ಸರ್ಕಾರ ಇದಕ್ಕೆ ನ್ಯಾಯ ಕೊಡಲ್ಲ, ನಮಗೆ ನ್ಯಾಯ ಸಿಗಬೇಕು. ಅಪಪ್ರಚಾರ ನಿಂತಿಲ್ಲ, ನಾಳೆನೂ ನಿಲ್ಲಲ್ಲ. ನೀವು ಹೇಳ್ಬೇಕಾಯ್ತು, ನಾನು ಮಾಡಬೇಡಿ ಅಂತ ವಿನಂತಿ ಮಾಡ್ತೀರ ಎಲ್ಲರ ಹತ್ರ.
ಆಯ್ತು,
ಯಾರು ಕೇಳ್ತಾರೆ ಈಗ ವಿನಂತಿಗೆ? ನೀವು ಖಡಕ್ಕಾಗಿ ಹೇಳ್ಬೇಕಾಯ್ತು, ಇವತ್ತಿಂದ ನಾಳೆಯಿಂದ ಯಾರಾದರೂ ಬಾಯಿ ಬಿಚ್ಚಿದ್ರೆ ಅವ್ರ ಮೇಲೆ ಪೊಲೀಸ್ ಸ್ಟೇಷನ್ಗೆ ಕಳಿಸ್ತೀರಿ, FIR ಹಾಕ್ತೀರಿ ಅಂತ ಹೇಳ್ಬೇಕಾಯ್ತು. ಉದಾಹರಣೆ ಕೊಟ್ಟರು, ಅವರ ಯಾರೋ ಒಬ್ರು ಬೈದಿದ್ಕೆ 1 ಅವರಲ್ಲಿ ತಗೊಂಡೋಗಿ ಸ್ಟೇಷನ್ಗೆ ಹಾಕಿ ಜೈಲ್ಗೆ ಹಾಕ್ಬಿಟ್ಟಿದ್ದೀರಾ.
ಮಾತಾಡಬೇಡಿ ಶರತ್.
ಜೀತ ಯಾರು ಜಯಚಂದ್ರ ಬೈದಿದ್ಕೆ 1 ಅವರಲ್ಲಿ ಅವ್ರನ್ನ ಸ್ಟೇಷನ್ಗೆ ಹಾಕಿ 20 ದಿನ ಜೈಲ್ಗೆ ಹಾಕಿದ್ರ. ಇವ್ರು ದೇವ್ರನ್ನ ಬೈತಾವ್ರೆ, ದೇವ್ರನ್ನ ಬೈದವ್ರಿಗೆ ಎಲ್ಲಿ 20 ದಿನ ಆದ್ರೂ ನೀವೇನು ಮಾಡಿಲ್ಲ.
ಆಯ್ತು, ಹೇಳಿದ್ರಿ.
ಅದರಿಂದ ಈ ಸರ್ಕಾರ ಈ ಷಡ್ಯಂತ್ರದಲ್ಲಿ ಭಾಗಿಯಾಗಿದ್ದಾರೆ, ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಸಾಫ್ಟ್
ಯಾರು ಮಾತಾಡ್ತಾರೆ
ಸರ್ಕಾರ ಹೆಂಗಾಗತ್ರಿ?
ಕಾರ್ನರ್ ಇದೆ, ಅದಕ್ಕೆ ವಾಕೌಟ್ ಮಾಡ್ತಾರೆ.
ಸಭ್ಯತೆಗೆ ಮಾಡ್ತಾರೆ, ನೀವು ಹಾಗೆ ಮಾತಾಡ ಕೂತ್ಕೊಳ್ಳಿ ಈಗ ಸ್ವಲ್ಪ.
bjp ಬ್ಯಾಕ್ಔಟ್ ಮಾಡ್ರಿ, ಬ್ಯಾಕ್ಔಟ್ ಮಾಡ್ರಿ,
ಹೇಳಿಲ್ಲ, ಕೂತ್ಕೊಳ್ಳಿ.
ಓಟ್ಗೋಸ್ಕರ ರಾಜಕಾರಣ ಮಾಡ್ತಾ
ಬ್ಯಾಕ್ಔಟ್ ಮಾಡ್ರಿ. ಬರೇ ಇದೆ.
ಓಟ್ ಸಿಕ್ಕಕ್ಕಲ್ಲ. ಆ ಮಂಜುನಾಥ ಸ್ವಾಮಿ ನಿಮ್ಗೆ ಓಟ್ ಕೊಡಕ್ಕಲ್ಲ ನಡ್ರಿ.
ಆಯ್ತು, ನೀ ಯಾಕೆ ನಿಲ್ತೀರಿ? ಅವ್ರು ಮಾಡ್ತಾರೆ ಮಾರ, ನೀವ್ ಯಾಕೆ ನಿಂತೀರಿ? ಈಗ ಪ್ರಕಟಣೆ. ವಿಧಾನ ಪರಿಷತ್ತಿನ ಈ ಕಡೆ ಶಿವಲಿಂಗೌಡರೆಲ್ಲ ಈ ಕಡೆ ನೋಡಿ.
ಅಧ್ಯಕ್ಷರೇ.
ವಿಧಾನ ಪರಿಷತ್ತಿನ ಮಾನ್ಯ ಸಭಾಪತಿಯವರಿಂದ ಬಂದಿರುವ ಸಂದೇಶದಲ್ಲಿ.